ಹತ್ತು ಸಾವಿರ ಜಾಬ್ಸ್ ಉದ್ಯೋಗಗಳನ್ನ ಗ್ರಾಬ್ ಮಾಡುವಂತ ಒಂದು ಅಪೂರ್ವ ಅವಕಾಶ ನಿಮ್ಮ ಕೈಯಲ್ಲಿದೆ. ನಂಬ್ತೀರಾ ಇದನ್ನ? ಹೌದು, ಜೂನ್ ಏಳು ಮತ್ತು ಎಂಟು ತಾರೀಕಿಗೆ ನೀವು ಮೂಡಬಿದ್ರೆಯ ALVAS ಕ್ಯಾಂಪಸ್ಗೆ ಬನ್ನಿ. ಎಸ್ ಎಸ್ ಎಲ್ ಸಿಯಿಂದ ಫೇಲ್ ಆಗಿ ಪೋಸ್ಟ್ ಗ್ರಾಜುಯೇಷನ್ ತನಕ ಬೇರೆ ಬೇರೆ ವಿಭಾಗದಲ್ಲಿ ಅರ್ಜಿಗಳನ್ನು ನೀವು ಹಾಕಬಹುದು. ಇದರಲ್ಲಿ I T ಇರಬಹುದು, ಮೀಡಿಯಾ, ಇಂಜಿನಿಯರಿಂಗ್, ಟೆಕ್ನಿಕಲ್, ಅಕೌಂಟ್ಸ್ ಅಥವಾ ಬೇರೆ ಎಲ್ಲಾ ತರದ ಜಾಬ್ಸ್ ಅವೈಲೇಬಿಲಿಟಿ ಇದೆ. ರಾಜ್ಯ, ದೇಶ, ವಿದೇಶದಿಂದ ಸುಮಾರು ಇನ್ನೂರಕ್ಕೂ ಹೆಚ್ಚು ಕಂಪನಿಗಳು ಇಲ್ಲಿ ಬರ್ತಾ ಇವೆ. ALVAS ಪ್ರಗತಿ ಡಾಟ್ ಕಾಮ್ ಈ ವೆಬ್ಸೈಟಿಗೆ ಹೋಗಿ ಅಲ್ಲಿ ಎಲ್ಲ ನಿಮ್ಮ ಡೀಟೇಲ್ ಅನ್ನ ಫಿಲ್ ಮಾಡಿ. ನಿಮ್ಗೆ ಏನು ಮಾಹಿತಿ ಬೇಕು ಅಲ್ಲಿ ನಿಮಗೆ ಸಿಗ್ತದೆ. ಡೀಟೇಲ್ ಫಿಲ್ ಮಾಡಿದ ನಂತರ ಜೂನ್ ಏಳು ಮತ್ತು ಎಂಟಕ್ಕೆ ಮೂಡುಬಿದ್ರೆಗೆ ಬನ್ನಿ. ಒಂದು ವೇಳೆ ದೂರದ ಊರಿಂದ ಬರ್ತೀರಾದ್ರೆ ನಿಮಗೆ ಅಕೊಮಡೇಷನ್ ಕೂಡ ಫ್ರೀ ಇದೆ. ಹಾಗೇನೆ ಒಂದು ವೇಳೆ ನಿಮ್ಮ ಹತ್ತಿರ ಜಾಬ್ಸ್ ಇವೆ, ನೀವು ಕಂಪನಿಯ ರೆಪ್ರೆಸೆಂಟೇಟಿವ್ಸ್ ಆದ್ರೆ ನೀವು ಕೂಡ ಬರಬಹುದು, ಅಪ್ಲೈ ಮಾಡಬಹುದು, ನಿಮಗೆ ಕ್ಯಾಂಡಿಡೇಟ್ ಅನ್ನ ನೀವು ಸೆಲೆಕ್ಟ್ ಮಾಡಬಹುದು. ಅದಕ್ಕಾಗಿ ಯಾವ ಪೇಮೆಂಟ್ ಅನ್ನು ಕೂಡ ನೀವು ನೀಡಲಿಕ್ಕಿಲ್ಲ. ಇದು ಫ್ರೀ ಆಫ್ ಕಾಸ್ಟ್. ಇದು ರಾಜ್ಯದ ಅತಿ ದೊಡ್ಡ ಉದ್ಯೋಗ ಮೇಳ. ಆದಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನರು ಬಂದು ಈ ಒಂದು ಅವಕಾಶವನ್ನ, ಅವಕಾಶದ ಲಾಭವನ್ನ ನೀವು ಪಡ್ಕೊಳ್ಳಿ. Let me congratulate the Alva's institutions for their great and noble initiative. Thank you.